ಉರಿಲಿಂಗಪೆದ್ದೇಶ್ವರ ಸಂಸ್ಥಾನ ಮಠ ಟ್ರಸ್ಟ್ ಹಾಗೂ ಶ್ರೀ ಶಿವಯೋಗಿ ಸ್ವಾಮಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಗೆ ಶ್ರೀ ಶಿವಲಿಂಗ ಸ್ವಾಮಿಗೆ ಯಾವುದೇ ರೀತಿಯ ಸಂಬಂಧವಿಲ್ಲ ಎಂದು ಮಠದ ಟ್ರಸ್ಟ್ ಹಾಗೂ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಶಂಕರ್ ಕೊಡ್ಲಾ ಅವರು ಸ್ಪಷ್ಟಪಡಿಸಿದ್ದಾರೆ. ಶ್ರೀ ಶಿವಲಿಂಗ ಸ್ವಾಮಿಯು ಸಾಮಾಜಿಕ ಜಾಲತಾಣಗಳಲ್ಲಿ ಮಠ ಹಾಗೂ ಮಠದ ಐದನೇ ಪೀಠಾಧಿಕಾರಿಗಳಾದ ಶ್ರೀ ಜ್ಞಾನಪ್ರಕಾಶ ಸ್ವಾಮಿಗಳ ವಿರುದ್ಧ ಸುಳ್ಳು, ಆಧಾರರಹಿತ ಹಾಗೂ ಮಾನಹಾನಿಕರ ಅಪಪ್ರಚಾರ ನಡೆಸುತ್ತಿರುವುದರಿಂದ ಮಠದ ಧಾರ್ಮಿಕ ಗೌರವಕ್ಕೆ ಭಾರಿ ಧಕ್ಕೆ ಉಂಟಾಗಿದೆ ಎಂದು ಅವರು ಆರೋಪಿಸಿದ್ದಾರೆ.
ಆಯ್ತಾ? ನಾನು ಶಂಕರ ಕೋಡ್ಲ, ವಯಸ್ಸು ಎಂಬತ್ತಿದ್ದು, ಕೋಡ್ಲ ಗ್ರಾಮದ ಮೂಲ ನಿವಾಸಿ ನಾನು. ಈ ಮೂಲ ನಿವಾಸಿ ಆಗಿರೋದ್ರಿಂದ ಉರ್ಲಿಂಗಿ ಪೆದ್ದಿ ಸಂಸ್ಥಾನ ಮಠ ಸ್ವಾತಂತ್ರ್ಯ ನಂತರ ಅಲ್ಲಿ ನಮ್ಮ ಕೋಡ್ಲ ಗ್ರಾಮದಲ್ಲಿ ಸ್ಥಾಪಿಸಿದ ಮಠ ಇದೆ. ಈ ಮಠದ ಗುರುಗಳು ಮೊದಲನೇದು ಉರ್ಲಿಂಗಿ ಪೆದ್ದಿದವರು, ಎರಡನೇದವರು ಶಿವಯೋಗ ಸ್ವಾಮಿಗಳು, ಮೂರನೇದವರು ಮಹಾದೇವ ಸ್ವಾಮಿಗಳು, ನಾಲ್ಕನೇದವರು ನಂಜುಂಡ ಸ್ವಾಮಿಗಳು, ಐದನೇದವರು ನಮ್ಮ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು. ಈ ರೀತಿಯಿಂದ ಮಠ ಪರಂಪರೆ ಇದೆ. ಮೈಸೂರಿನಲ್ಲಿ ಹುಟ್ಟಿದವನಂತ ಇಲ್ಲಿ ಬದುಕ್ಲಕ್ ಬಂದಿದ್ದವ. ಅವನಿಗೆ ಮೈಸೂರಿನಲ್ಲಿ ಆ ಮೆರವಣಿಗೆ ಮಾಡಿದಾಗ ಅವ್ರ ಅಣ್ಣ ನಮ್ಮ ಮಹಾದೇವ ಸ್ವಾಮಿ ಹತ್ರ ಬಂದು, ನಮ್ಮ ತಮ್ಮ ಇಂಥ ತಪ್ಪು ಮಾಡಿದದಕ್ಕ ಮೈಸೂರಿನಲ್ಲಿ ಮಾರಿ ತೋರಿಸಂತ ಸ್ಥಿತಿಯಲ್ಲಿದ್ದ, ಅದಕ್ಕೆ ತಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ವಿದ್ಯಾಭ್ಯಾಸ ಕೊಡಲು ಮನವಿ ಮಾಡಿಕೊಂಡ್ರು ಅವರು. ಅದರ ಪ್ರಕಾರ ಮಹಾದೇವ ಸ್ವಾಮಿಗಳ ಆದೇಶದ ಮೇರೆಗೆ ನಾನು ಸಂಸ್ಥೆಯಲ್ಲಿ ಇರೋದ್ರಿಂದ ಈ ಸಂಸ್ಥೆ ಶಿಕ್ಷಣ ಸಂಸ್ಥೆ ಹುಟ್ಟಾಕಿದವರು ನಾವೇ, ಉರ್ಲಿಂಗ ಪೆದ್ದಿ ಟ್ರಸ್ಟ್ ಮಾಡಿದವರು ನಾವೇ. ನಮ್ಮದು ಮಠ ಪರಂಪರೆ ಅದ. ಈ ಪರಂಪರೆ ಇರೋದ್ರಿಂದ ಅವನು ಬಂದಾಗ ನಾವೇನ್ ಮಾಡಿದೆವು, ಮಹಾದೇವ ಸ್ವಾಮಿಗಳ ಆದೇಶದಿಂದ ಅವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡಿದೆವು, ಇರ್ಲಾಕ ಎಜುಕೇಶನ್ ಕೊಟ್ಟಿದ್ದೆವು, ಎಲ್ಲ ಮಾಡಿದೆವು. ಕೊಟ್ಟ ನಂತರ ಎಜುಕೇಶನ್ ಪಡೆದು ಮಹಾದೇವ ಸ್ವಾಮಿ ಅಕಾಲ ಮರಣ ತುತ್ತ ನಂತರ ಬಂದು ನಂಜುಂಡ ಸ್ವಾಮಿಗಳ ಹತ್ರ ಬಂದು, ಸ್ವಾಮಿಗಳೇ ನನಗೂ ತಂದಿಲ್ಲ, ತಾಯಿ ಇಲ್ಲ, ನನಗೆ ಯಾರಿಲ್ಲ, ನನಗೆ ನಿಮ್ಮ ಮಠದಲ್ಲಿ ಆಶ್ರಯ ಕೊಡ್ರಿ ಅಂತ ಕೇಳಿದಾಗ, ನಾನು ಇಲ್ಲೇ ನಿಮ್ಮ ಸಂಸ್ಥೆಯಲ್ಲಿ ಯಾವ್ದಾದ್ರು ಕೆಲಸ ಕೊಡ್ರಿ ಅಂತ ಕೇಳಿದಾಗ ಅವರಿಗೆ ನಮ್ಮ ನಂಜುಂಡ ಸ್ವಾಮಿಗಳು ನಾಲ್ಕನೇ ಪೀಠಾಧಿಕಾರಿಗಳು ಏನ್ ಮಾಡಿದ್ರು, ಅವರು ಮೈಸೂರವರು ಇವರು ಮೈಸೂರವ್ರು ಇರೋದ್ರಿಂದ ಹೋಗ್ಲಿ ನಮ್ಮ ಹುಡುಗ ಬಂದನ ಅಂತೇಳಿ ಅವನಿಗೆ ಪೇಡ್ ಸೆಕ್ರೆಟರಿ ಪೇಡ್ ಸೆಕ್ರೆಟರಿ ಅಂತ ಸಂಸ್ಥೆಯಲ್ಲಿ ಕೊಟ್ರು. ನಾವ್ ಯಾವ್ದು ಸಂಸ್ಥೆಯಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿಲ್ಲ ಅವ್ನ ಮೆಂಬರ್ ಅಂತ ಏನು ಮಾಡಿಲ್ಲ ಅಂತ. ನಮ್ಮ ಮಠದ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಏಕೈಕ ಪರಿಶಿಷ್ಟ ಜಾತಿಯ ಉರ್ಲಿಂಗ ಪೆದ್ದಿ ಸಂಸ್ಥಾನ ಮಠ ಇದು, ಬಸವ ತತ್ವದ ಮಠ. ಸುಮಾರು ಲಕ್ಷಾಂತರ ಲಕ್ಷಾಂತರ ಜನರು ನಮ್ಮ ಪರಿಶಿಷ್ಟ ಜಾತಿ ಜನರಿಗೆ ಲಿಂಗ ಲಿಂಗಧಾರಣೆಯನ್ನು ಮಾಡಿ ಮಾರ್ಗದರ್ಶನ ಮಾಡಿ ಸಾಮಾಜಿಕ ಮತ್ತು ನೈತಿಕ ಮತ್ತು ಸುಧಾರಣೆ ಮಾಡಿರ್ತಕ್ಕಂಥ ಈ ಮಠಕ್ಕ ಮಠದ ಬಗ್ಗೆ ಅವಹೇಳನೆ ಮಾಡಿ ನಮ್ಮ ಮಠದ ಕಿಮ್ಮತ್ ಕಳೀತಾ ಇದ್ದಾನೆ. ಇದನ್ನು ತಕ್ಷಣ ಸರ್ಕಾರ ಗಮನಕ್ಕೆ ಕೊಡ್ತಾ ಇದ್ದೀವಿ, ಪೊಲೀಸ್ ಇಲಾಖೆಯ ಗಮನಕ್ಕೆ ಕೊಡ್ತಾ ಇದ್ದೀವಿ. ಇಂತಹ ಒಂದು ಅಪಪ್ರಚಾರ ಮಾಡ್ತಕ್ಕಂಥವನಿಗೆ ತಕ್ಷಣ ಅರೆಸ್ಟ್ ಮಾಡ್ಬೇಕು, ಗಡಿಪಾರು ಮಾಡ್ಬೇಕು, ಅವನಿಗೆ ಇಲ್ಲಿ ಇಟ್ಟುಕೋಬಾರ್ದು. ಮತ್ತೆ ಈಗ ಒಂದು ವೇಳೆ ಇದೇ ರೀತಿಯಿಂದ ಅಪಪ್ರಚಾರ ಮಾಡಿದ್ರೆ ಮುಂದಿನ ನಾವು ಭಕ್ತಾದಿಗಳೆಲ್ಲ, ಇಡೀ ಕರ್ನಾಟಕ ರಾಜ್ಯದ ಭಕ್ತಾದಿಗಳೆಲ್ಲ ಸೂಕ್ಷ್ಮವಾಗಿ ಅವನ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ನಾವು ಮನವಿ ಮಾಡಿಕೊಳ್ತೀವಿ. ಅವನಿಗೆ ಇಲ್ಲಿ ಬದುಕಲಕ್ಕೆ ಜಾಗ ಕೊಟ್ಟಿದ್ದೇವೆ, ಊಟ ವಸತಿ ಮಾಡಿ ವಿದ್ಯಾಭ್ಯಾಸ ಕಲಿಸ್ಕೊಟ್ಟೇವಲ್ಲ, ಅವ್ ನಮ್ಮಲ್ಲೇ ಇದ್ದು ನಮ್ಮ ಸ್ವಾಮಿಗಳು ಸಂಸ್ಥೆ ಸೆಕ್ರೆಟರಿ ಆದಾಗ ಅವರು ಬಿಳಿ ಹಾಳಿ ಮೇಲೆ ಮತ್ತು ಲೆಟರ್ ಪ್ಯಾಡ್ಗಳ ಮೇಲೆ ಸ್ಟಾಂಪ್ ಪೇಪರ್ ಮೇಲೆ ಸಹಿ ಮಾಡಿಸ್ಕೊಂಡನ. ಸಹಿ ಮಾಡಿಸ್ಕೊಂಡು ಗಪ್ಚುಪ್ಲೆ ಹೋಗಿ ಅದ್ರ ಮೇಲೆ ಏನ್ ಮಾಡ್ಯಾರ, ಇವನೇ ಉತ್ತರಾಧಿಕಾರಿ ಅಂತ ಅವ್ರ ಸೈನ್ ಮೇಲೆ ಉತ್ತರಾಧಿಕಾರಿ ಕ್ರಿಯೇಟ್ ಮಾಡ್ಕೊಂಡನ. ಉತ್ತರಾಧಿಕಾರಿ ಕ್ರಿಯೇಟ್ ಮಾಡ್ಕೊಂಡು ನಾವು ಮಠದ ಉತ್ತರಾಧಿಕಾರಿ ಅಂತ ಕ್ಲಿಯರ್ ಮಾಡಿದ್ರು. ಯಾವಾಗ ಉತ್ತರಾಧಿಕಾರಿ ಕ್ಲೇಮ್ ಮಾಡಿದ ತಕ್ಷಣ ಇಡೀ ಭಕ್ತಾದಿಗಳು ಅವನ ಬಗ್ಗೆ ವಿರುದ್ಧ ಮಾಡಿ ಮಠ ಬಿಟ್ಟು ಓಡಿಸಿದೆವು. ಈ ಅಕ್ರಮ ಅವ್ರಿಗೇನ್ ಸಂಬಂಧ? ಭೂ ಕಬಳಿ ಮಾಡ್ಲಿಕ್ಕೆ ಅವ್ರಿಗೇನ್ ಸಂಬಂಧ ರೀ? ಮಠಕ್ಕೆ ಟ್ರಸ್ಟ್ ಅದ, ಟ್ರಸ್ಟ್ ಗಳಿಗೆ ಮಠ ಹಿಡಿದದ. ನಲ್ವತ್ತು ಮಠಗಳವ ನಮ್ಮ, ಒಂದೇ ಮಠ ಅಲ್ಲ, ನಲ್ವತ್ತು ಮಠಗಳವ, ನಲ್ವತ್ತು ಮಠ ಸ್ವಾಮಿಗಳದಾರ.
ಮತ್ತೆ ಇದೇ ಮಠದ ಮೇಲೆ, ಕೋಡ್ಲ ಮಠದ ಮೇಲೆ.
ಯಾವ ಮಠದ ಮೇಲೆ? ಕೋಡ್ಲ ಮಠದ ಹೆಡ್ ಆಫೀಸು. ಈ ನಲ್ವತ್ತು ಮಠಗಳಿಗೆ ಹೆಡ್ ಆಫೀಸ್ ಕೋಡ್ಲನೆ. ಮೈಸೂರು ಶಾಖೆ ಮನಸ್ಸು ಮಠ ಎಲ್ಲಾ ತಾಲೂಕು, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಮೂರು ರಾಜ್ಯಗಳಲ್ಲಿ ನಮ್ಮ ಮಠದ ಶಾಖೆಗಳಿದ್ದಾವೆ. ನಮ್ಮ ಮಠದ ಸ್ವಾಮಿಗಳಿದ್ದಾರೆ. ಇವರು ಕೋಡ್ಲ ಮಠದ ಸ್ವಾಮಿಗಳೇ ಹೆಡ್. ಅದು ಯಾರೇ ಬರಲಿ ಅಲ್ಲಿ ಬ್ರಹ್ಮಚಾರಿ ಮಠ ಇರ್ತದ. ಜ್ಞಾನಪ್ರಕಾಶ ಸ್ವಾಮೀಜಿಯವರು ನಂಜುಂಡ ಸ್ವಾಮಿಗಳು ನಿಧಾನರಾದ ನಂತರ ಕಾನೂನುಬದ್ಧವಾಗಿ ಎಲ್ಲಾ ಸಮಾಜದವರು, ನಮ್ಮ ಶರಣರು, ಉರ್ಲಿಂಗ ಪೆದ್ದಿ ಶರಣರೆಲ್ಲ ಸೇರಿ ಆ ಮಠಕ್ಕೆ ಉತ್ತರಾಧಿಕಾರಿಗೆ ಯಾರು ಮಾಡ್ಬೇಕಂತ ತೀರ್ಮಾನ ಯಾರು ಇಲ್ಲದೆ ಇರೋದ್ರಿಂದ ಆ ಮೈಸೂರು ಜ್ಞಾನ ಪ್ರಕಾಶ್ ಸ್ವಾಮಿಯವರನ್ನು ತಂದು ಕಾನೂನುಬದ್ಧವಾಗಿ ಶರಣ ಬಸವ ತತ್ವಗಳ ಆಧಾರದ ಮೇಲೆ, ಅವರಿಗೆ ಶರಣ ತತ್ವದ ಆಧಾರಗಳ ಮೇಲೆ ಮಠದ ಉತ್ತರ ಉತ್ತರಾಧಿಕಾರಿಯನ್ನು ಸಚಿವರ ಸಂಪುಟದಲ್ಲಿ ಸಂಪುಟವನ್ನು ಕರೆದು ನಾವು ನಮ್ಮ ಮಠದಲ್ಲೇ ಅವ್ರಿಗೆ ದೀಕ್ಷೆಯನ್ನು ಕೊಟ್ಟು ಮತ್ತು ಅವರಿಗೆ ಮಠದ ಉತ್ತರಾಧಿಕಾರಿಯನ್ನು ಪಟ್ಟಾಧಿಕಾರಿಯನ್ನು ಕೊಟ್ಟಿದ್ದೀವಿ ನಾವು. ಅದಾವ ನನ್ನ ಬಲ್ಲಿ, ನನ್ನ ಬಲ್ಲಿ ಅಧಿಕ ಅವನ ಬಲ್ಲಿ ಏನಿಲ್ಲ. ಕೋರ್ಟು ಎಲ್ಲಿ ನ್ಯಾಯದ ಇಪ್ಪತ್ತು ವರ್ಷ ನ್ಯಾಯಾಲಯದ ಬಡದಾಡಿನ ಎಲ್ಲಿ ಅವನ ಆದೇಶ ಇಲ್ಲ. ಬರೇ ಪ್ರಿಯಂಬಲ್ ತೋರಿಸ್ತಾನೆ ಎಲ್ಲರಿಗೆ, ಮೂರ್ಖತನ. ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಮೋಸ ಮಾಡ್ತಾ ಇದ್ದಾನ, ನ್ಯಾಯಾಲಯಕ್ಕೂ ಮೋಸ ಮಾಡ್ತಾ ಇದ್ದಾನ, ಬಂದ ಅಧಿಕಾರಿಗಳಿಗೂ ಮೋಸ ಮಾಡ್ತಾ ಇದ್ದಾನ, ಸಮಾಜಕ್ಕೂ ಮೋಸ ಮಾಡ್ತಾ ಇದ್ದಾನೆ. ಕೊನೆಯದಾಗಿ ನಮ್ಮ ಮಠದ ಬಗ್ಗೆ ಇನ್ನೊಂದ್ಸಲ ಅವಹೇಳನ ಮಾಡಿದ್ರೆ ಮುಂದಿನ ಸೂಕ್ತ ಕ್ರಮ ನಮ್ಮ ಸಮಾಜದವ್ರು ಏನ್ ತಗೋತಾರ ತಗೋತಾರ.